ಬೆಂಗಳೂರು ದಕ್ಷಿಣ ಜಿಲ್ಲೆಯ ಜಿಲ್ಲಾ ನ್ಯಾಯಾಂಗ ಲೋಕೋಪಯೋಗಿ ಇಲಾಖೆಯಿಂದ ಕನಕಪುರದಲ್ಲಿ ನೂತನವಾಗಿ ನಿರ್ಮಿಸಿರುವ ನ್ಯಾಯಾಲಯ ಸಂಕೀರ್ಣವನ್ನು ರಾಜ್ಯದ ಹೈಕೋರ್ಟ್ನ ಮುಖ್ಯ ನ್ಯಾಯಮೂರ್ತಿ ಇಂದು ಲೋಕಾರ್ಪಣೆಗೊಳಿಸಿದರು. ನಂತರ ಡಿಸಿಎಂ ಡಿಕೆ ಶಿವಕುಮಾರ್ ಅವರು ಮಾತನಾಡಿದರು.
ಎಲ್ಲ ಸ್ನೇಹಿತರಿಗೆ ಇವತ್ತು ನಿಮಗೂ ಕೂಡ ಈ ಸಂದರ್ಭದಲ್ಲಿ ತಾಲೂಕಿನ ಒಬ್ಬ ಪ್ರತಿನಿಧಿಯಾಗಿ ನಿಮಗೆ ಧನ್ಯವಾದಗಳು ಸಹಕಾರ ಕೊಟ್ಟದಕ್ಕೆ ಮತ್ತು ನಿಮ್ಮೆಲ್ಲರೂ ಕೂಡ ನಾನು ಸ್ವಾಗತ ಕೂಡ ನಾನು ಬಯಸ್ಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಇದಲ್ಲದೆ ನಮ್ಮ ಕಾಂಟ್ರಾಕ್ಟರು ರವಿಯವರು ಮತ್ತು ನಮಗೆ ಸಹಕಾರ ಕೊಟ್ಟಂತ ಎಲ್ಲ ಸ್ಥಳೀಯ ಅಧಿಕಾರಿಗಳು, ಪಿ ಡಬ್ಲ್ಯೂ ಡಿ ಅಧಿಕಾರಿಗಳು ಎಲ್ಲ ಕೂಡ ಬಂದಿದ್ದಾರೆ ಮತ್ತು ನಮ್ಮ ಕನಕಪುರದ ಎಲ್ಲ ನಾಯಕರುಗಳು ಬಂದಿದ್ದಾರೆ. ನಮ್ಮ ಎಂ ಎಲ್ ಸಿ ರವಿ ಅವರಿದ್ದಾರೆ, ಜಿಲ್ಲಾ ಬ್ಯಾಂಕ್ ಅಧ್ಯಕ್ಷರಿದ್ದಾರೆ, ನಮ್ಮ ಪುರಸಭೆ ಅಧ್ಯಕ್ಷರಿದ್ದಾರೆ, ಕೌನ್ಸಿಲರ್ಗಳಿದ್ದಾರೆ, ಹಿರಿಯ ನಾಯಕರುಗಳಿದ್ದಾರೆ, ಎಲ್ಲರೂ ಕೂಡ ಇವತ್ತು ಬಂದಿದ್ದಾರೆ. ಮತ್ತು ನಮ್ಮ ಜಿಲ್ಲಾ ಸಂಬಂಧಪಟ್ಟಂತ ನಮ್ಮ ಡಿ ಸಿ ಇರ್ಬೋದು, ಸಿ ಇರ್ಬೋದು ಮತ್ತು ತಾಲೂಕ್ ಸಂಬಂಧಪಟ್ಟಂತ ಎಲ್ಲ ಅಧಿಕಾರಿಗಳಿರ್ಬೋದು, ಪೊಲೀಸ್ ಅಧಿಕಾರಿ ಎಸ್ ಪಿ ಅವರು ಇರ್ಬೋದು, ಎಲ್ಲರೂ ಕೂಡ ಬಂದಿದ್ದಾರೆ. ನಿಮ್ಮೆಲ್ಲರೂ ಕೂಡ ಈ ಸಂದರ್ಭದಲ್ಲಿ ನಾನು ಧನ್ಯವಾದಗಳನ್ನು ಅರ್ಪಿಸಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. Sir, I am very happy and enlightened today. I believe in one thing. If you forget the root, you will not get the fruit. This court wouldn't have come without Justice Nagaratna. She was the district judge here. Uh, she belonged to this taluka. She is from my place. Her father is a son-in-law of my village, E S Ventramaji. He was also Chief Justice and related to our, uh, district judge also today. So very big history. So he, she visited this site. There was a dispute. Then Madam Nagaratnamma came here. She visited this site. She knows about the problems for Kanakapura. She gave a court order that yes, we have to help the people of Kanakapura, and with her order, we have, uh, come out with this great decision. My all my advocate friends wanted her to be a part of this great event, but I think they went and went there. But from in this chair, I think I would like to thank and salute her for her great help for, uh, whatever she has done. Although I may be a deputy C M here, here as far as Kanakapura is concerned, I am a small worker and just representative of Taluk. These people have given me love.
They have given me love, they have given me strength, they have taken care of me of as their child. For last eight uh, assembly elections, they have been uh, sending me to the assembly, and I have been uh, doing my duty as their uh, public servant. So ಇವತ್ತು ನನಗೆಲ್ಲ ಕೂಡ ತಾವೇನು ಇಲ್ಲೆಲ್ಲ ಸೇರಿದ್ದೀರಿ, ತಮ್ಮೆಲ್ಲರೂ ಕೂಡ ಈ ಸಂದರ್ಭದಲ್ಲಿ ನಾನು ನಿಮಗೆ ನನ್ನ ಧನ್ಯವಾದಗಳನ್ನು ಅರ್ಪಿಸಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ನಮ್ಮ ಮಿತ್ರರಾದಂತ ಆ ಕೊಟ್ಟಂತ ಅವಕಾಶದಲ್ಲಿ ಯಾವ ರೀತಿ ನಾವು ಸಹಾಯ ಮಾಡಬೇಕು ಅನ್ನೋದು ಬಹಳ ಮುಖ್ಯ. ಆ ದೃಷ್ಟಿಯಿಂದ ಇವತ್ತು ನಾನು ಹೆಚ್ಚಿಗೆ, ಯಾಕೆಂದ್ರೆ ಇದು ಜುಡಿಷಿಯಲ್ ಪ್ರೋಗ್ರಾಮ್ ಆದ್ರಿಂದ ಬಹಳ ಜನ ಎಲ್ಲ ಸೀನಿಯರ್ಸ್ ಎಲ್ಲ ಬಂದಿರೋದ್ರಿಂದ ನಾನು ಬೇರೆ ವಿಚಾರಗಳನ್ನ ಇಲ್ಲಿ ಯಾವುದು ಪ್ರಸ್ತಾವನೆ ಮಾಡೋದು ಅವಶ್ಯಕತೆ ಇಲ್ಲ. ನನಗೆ ಇವತ್ತು ತಾವೆಲ್ಲ ಕೂಡ ಬಂದು ಈ ಕಾರ್ಯಕ್ರಮನ ಈ ಶುಭ ಸಂಜೆಯಲ್ಲಿ ಬಂದು ಈ ಐತಿಹಾಸಿಕ ದಿನ ನಿಮ್ಮೆಲ್ಲರೂ ಕೂಡ ಈ ಸಂದರ್ಭದಲ್ಲಿ ನಾಳೆ ಈ ದೇಶದ ಸ್ವಾತಂತ್ರ್ಯೋತ್ಸವ ಸಂದರ್ಭದಲ್ಲಿ ನಿಮ್ಮೆಲ್ಲರೂ ಕೂಡ ಶುಭ ಕಾಮನೆಗಳನ್ನು ಕೂಡ. ನನಗೆ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷನಾದ್ಮೇಲೆ I am not able to hoist the flag in Kanakapura. ಅಲ್ಲಿ ನನಗೆ ಆದಂತ ಒಂದು ಕಮಿಟ್ಮೆಂಟ್ ಇದೆ. ಸೊ kanakapuraದಲ್ಲಿ ಬಂದು ಈ ಒಂದು ನ್ಯಾಷನಲ್ ಫ್ಲಾಗ್ ಹಾಸ್ಟ್ ಮಾಡಕ್ಕೆ ನನಗಿಲ್ಲ. ಬಟ್ ನಮ್ಮ ಡಿಸ್ಟಿಕ್ ಅಲ್ಲಿ ನಮ್ಮ ರಾಮಲಿಂಗಾರೆಡ್ಡಿ ಅವರು ಬಂದು ಆಚರಣೆ ಮಾಡ್ತಾರೆ. ದಯವಿಟ್ಟು ಕ್ಷಮಿಸ್ಬೇಕು. ಏನಪ್ಪಾ ನಮ್ಮ ಎಂ ಎಲ್ ಎ ಅವರು ಬಂದು ಇಲ್ಲಿ ಮಾಡ್ತಾ ಇಲ್ಲ ಅಂತಂದ್ರೆ, ಅಲ್ಲಿ kanakapuraದಲ್ಲಿ ನಾನು ಆ, ಬೆಂಗಳೂರಿನಲ್ಲಿ ನಾನು ಪಕ್ಷದ ಅಧ್ಯಕ್ಷ ಆಗಿರೋದ್ರಿಂದ ರಾಜ್ಯದಲ್ಲಿ ನಾನ್ ಬಿಟ್ಟು ಬೇರೆಯವ್ರು ಯಾರು ಅಲ್ಲಿ ಆ ಸ್ಥಾನಕ್ಕೆ ಕೂತ್ಕೊಳ್ಳಕ್ ಆಗುದಿಲ್ಲ. ಅದಾದ ಮೇಲೆ ನಾನು ಹೋಗಿ ಬೆಂಗಳೂರು ನಗರದ ಮಂತ್ರಿಯಾಗಿ ಅಲ್ಲೂ ಕೂಡ ಆ ಕಾರ್ಯಕ್ರಮದಲ್ಲಿ ನಾನು ಪಾಲ್ಗೊಳ್ಬೇಕು. ಸೊ ಅದರಿಂದ ತಾವೆಲ್ಲರೂ ಕೂಡ ತಾವೆಲ್ಲ ಕ್ಷಮಿಸ್ಬೇಕು. ನಿಮ್ಮೆಲ್ಲರೂ ಕೂಡ ಈ ಸಂದರ್ಭದಲ್ಲಿ ಈ ಸ್ವಾತಂತ್ರ್ಯದ ದಿನಾಚರಣೆ ಸಂದರ್ಭದಲ್ಲಿ ಎಲ್ಲರೂ ಕೂಡ ನಾನು ಶುಭಾಶಯನ ಅರ್ಪಿಸ್ಲಿಕ್ಕೆ ನಾನು ಪ್ರಯತ್ನ ಮಾಡ್ತಾ ಇದ್ದೇನೆ ಮತ್ತು ಬೇರೆ ದಿನಗಳಲ್ಲಿ ಅನೇಕ ವಿಚಾರಗಳನ್ನ ಹಂಚ್ಕೊಳ್ಳಿಕ್ಕೆ ನಾನು ಪ್ರಯತ್ನ ಮಾಡ್ತಾ ಇದ್ದೇನೆ. ಅಸೆಂಬ್ಲಿ ಇದ್ರೂ ಕೂಡ our honourable Chief Justice was very kind enough to give us this very important date. So tomorrow, I think, in his after he came to Karnataka for the first time, he had a great opportunity to be a, be a part of this great event, and we all are very fortunate uh, to have his blessings for this court and for the district. I am sure, sir, as far as entire Karnataka is concerned, I uh, assure to you that we are there for development, we are there for progress. Politics is not the our agenda. Our agenda in the, within the life and death, we have to create something, we have to do in some historic issue. You will, uh, this one we have to, history we have to leave behind us. So I am sure you will cooperate for all the development act- activities for the state of Karnataka. On behalf of Karnataka, I would like to assure you that for the uh, development of our, all my advocate friends and for the judiciary, Karnataka government stands committed. We are ready to cooperate in whatever way you want for all your uh, whatever issues on the judicial matter is there. That is our.
ನ್ಯಾಯಾಲಯದ ವ್ಯವಸ್ಥೆ, ದೇವರ ಆಶೀರ್ವಾದ ಮತ್ತು ಆತ್ಮಸಾಕ್ಷಿ ಬಹಳ ಚೆನ್ನಾಗಿ ಇವತ್ತು ವಿವರಿಸಿದ್ದಾರೆ. One thing, sir, I would like to tell you, I have been here last thirty-five years. I was a minister even thirty-five years back. I should be very proud of the judicial officers in the district of this Bangalore uh, rural, it was a rural district. Then for some political purpose, it was being changed to Ramanagara. Then again, I, we are basically from Bangalore district. So now it is the Bangalore district. All the judicial officers, either they may be from Ramanagara, Channapatna, Kanakapura or Magadi, very well, well disciplined, not even a single day, any client or any advocate or any common man has not complained to me, not has come out with any allegation of the judges serving in this uh, district. So I am very proud to be a part of this. So all of them are doing their duty, and uh, it is my bound duty as a representative that I should see that all this activity in this building and everything has to be there. Today only I was distinguished, uh, discussing with the district administration judge, Mister Sindresh sir, and our district uh, Renuka madam, that at Ramanagara also, they, we have already, our M L A Iqbal Ahmad has already identified a place. Actually, I wanted to move in a different place, but the, the small place is there, about one and a half, two kilo acres of land is there. I think uh, I am going to submit a memorandum to you. You please, you have to sanction that. I will see that the place has been given and sufficient funds is being allocated on that issue, and such type of building also to be has to be done in Ramanagara. There is a district headquarters. It is an important place also. So I think uh, you will have to look at that. ಬಂಧುಗಳೇ, sir, one more thing. This taluk is very famous for silk and milk. Both silk and milk. The highest silk is being grown in, the quality of silk is uh, grown here, and the milk. We have very big milk uh, uh, producing a lot of other activities. In the entire state, where Kanakapura, we have a milk factory about, we can do whatever, whatever you need from the milk uh, industry can be produced here. So the entire after uh, Gujarat, I think this is one of the important place where milk and silk is being uh, done, and it is the border of Tamil Nadu. After from here, I think next uh, three, there is called one Sangam, which we are fighting for this Mekedatu. From there, only two kilometers is the Tamil Nadu border. I think uh, this is one important place where uh, a lot of uh, uh, issues have been uh, taken place, and the entire Bangalore water is being given, given from this Kaveri water. So ಮಾಡಿದೀವಂತೆ ಅದೊಂದು ಸಣ್ಣ ನಿಮ್ಮ ಆಫೀಸ್ ಕಚೇರಿಗೆ ಯಾಕೆ ಹಿಂದೆ ಮುಂದೆ ನೋಡ್ತೀನಿ ಅಂತ ಅಂದ್ಬಿಟ್ಟು ನಾನು ಹೇಳಿ ಕಳಿಸಿದ್ದೇನೆ. ಇವತ್ತು ತಮಗೆ ನಾನು ಇನ್ನೊಂದು ಹೇಳೋದೇನಪ್ಪ ಅಂದ್ರೆ, ಈ ನಮ್ಮ ಲಾಯರ್ಸ್ ತಾವು ಕೂಡ ನನಗೆ ಫಸ್ಟ್ ನಿಮ್ಗೆಲ್ಲ ಕೂಡ ಎಲ್ಲ ನಮ್ಮ kanakapuraದಲ್ಲಿರುವಂತ ಇನ್ನೂರ ನಲವತ್ತು ಲಾಯರ್ಗಳಿಗೆ ನಾನು ನಿಮ್ಗೆ ನನ್ನ ಕೃತಜ್ಞತೆ ಅರ್ಪಿಸ್ಲಿಕ್ಕೆ. ಅಂದ್ರೆ ಎಲ್ಲರೂ ಬೆಂಗಳೂರಿಗೆ ಹೋಗಿ ಬದುಕಬೇಕು ಅಂತ ಪ್ರಯತ್ನ ಮಾಡ್ತಾರೆ, ಮಕ್ಕಳನ್ನ ಅಲ್ಲಿಗೆ ಸೇರ್ಸಕ್ ಹೊರಡ್ತಾರೆ, ಎಲ್ಲ ಮಾಡೋದು ಕೂಡ ನೀವು ಇನ್ನೂರ ನಲವತ್ತು ಜನ ಇಲ್ಲಿ ಬಂದು ರಿಜಿಸ್ಟರ್ ಮಾಡ್ಕೊಂಡಿರೋರು ನಮ್ಮ ಗ್ರಾಮೀಣ ಜನರನ್ನ, ನಮ್ಮ ತಾಲೂಕು ಜನಕ್ಕೆ ಸೇವೆ ಮಾಡ್ತಾ ಇದೀರಲ್ಲ, ನಿಜವಾಗ್ಲೂ ನನಗೆ ಬಹಳ ಸಂತೋಷ ತಂದಿದೆ. ಏಕೆಂದ್ರೆ ನಿಮ್ದು ಗ್ರಾಮೀಣ ಮಕ್ಕಳಿಗೆ, ನೀವು ಕಕ್ಷಿದಾರರಿಗೆ, ನಿಮ್ಮ ಕ್ಲೈಂಟ್ಗಳಿಗೆ ಸೇವೆ ಮಾಡಕ್ಕೆ ನೀವು ತೀರ್ಮಾನ ಏನ್ ನೀವು ಮಾಡಿದ್ದೀರಿ, ಇದು ಬಹಳ ಪ್ರಮುಖವಾದಂತ ವಿಚಾರ. ನಿಮ್ಗೆಲ್ಲ ಒಳ್ಳೇದಾಗ್ಲಿ. ನಿಮ್ಗೆ ಏನೇ ಸಮಸ್ಯೆ ಇದ್ರೂ ಕೂಡ ತಾವು ಚಿಂತೆ ಮಾಡಕ್ ಹೋಗ್ಬೇಡಿ. ನಾನು ನಿಮ್ಮೊಬ್ಬ ಸಹೋದರನ ತರ ನಿಮ್ಮ ಸೇವೆಗೆ ನಾನು ಸದಾ ಬದ್ಧನಾಗಿದ್ದೇನೆ. ಅದು ನನ್ನ ಕರ್ತವ್ಯ ಕೂಡ. ಸೊ ಅದರಿಂದ ಆ ನಿಟ್ಟಿನಲ್ಲಿ ನಾವೆಲ್ಲ ಸೇರಿ ಒಟ್ಟಿಗೆ ಕೆಲಸ ಮಾಡ್ಕೊಂಡು ಹೋಗೋಣ. ಇವತ್ತು ಅನೇಕ ವಿಚಾರಗಳನ್ನ ನಾವು ಚರ್ಚೆ ಮಾಡ್ಕೊಂಡು ಹೋಗ್ಬೋದು. ಈ kanakapura ತಾಲೂಕಿನ ವಿಚಾರದಲ್ಲಿ, ಅಭಿವೃದ್ಧಿ ವಿಚಾರದಲ್ಲಿ ನನಗೆ ವಿಶ್ವಾಸ ಇದೆ, ನ್ಯಾಯಾಲಯಗಳ ಬಗ್ಗೆ ವಿಶ್ವಾಸ ಇದೆ. Injustice should not be flown from the seat of justice. So ನ್ಯಾಯಾಲಯದಲ್ಲಿ ದಿಂದ ಪ್ರತಿಯೊಬ್ಬ ಕೂಡ ಒಂದು ನಂಬಿಕೆ, ಭಗವಂತನ ಮೇಲೆ ಯಾವ ರೀತಿ ನಂಬಿಕೆ, ದೇವಸ್ಥಾನಕ್ಕೆ ಹೋಗಿ ಏನ್ ಕೇಳ್ಕೊಳ್ತಾರೆ ಹಾಗೆ court ಅಲ್ಲಿ ಪ್ರತಿಯೊಬ್ಬರು ಕೂಡ ನಮ್ಮೊಂದು ನ್ಯಾಯ ಸಿಕ್ಲಿ ಅಂತೇಳಿ ಎಲ್ಲರೂ ಕೂಡ ಬರ್ತಾರೆ. ಬಂದಂತ ಸಂದರ್ಭದಲ್ಲಿ ಇಲ್ಲಿ ಈ ಜಾಗದಲ್ಲಿ, ಈ ಪವಿತ್ರವಾದ ಜಾಗದಲ್ಲಿ ಕೂತ್ಕೊಂಡು ಈ ತಾಲೂಕಿನ ಎಲ್ಲ ಮಹಾಜನತೆಗೆ ಯಾರೇ ಇರಲಿ ಅವರಿಗೆ ನ್ಯಾಯಬದ್ಧವಾದಂತ ನ್ಯಾಯ ಒದಗಿಸ್ಕೊಡ್ತಾರೆ ಅನ್ನೋ ಒಂದು ಆತ್ಮವಿಶ್ವಾಸ ಕೂಡ ಇವತ್ತು ನನಗಿದೆ. ಇನ್ನ ಬೇಕಾದಷ್ಟು ಯೋಚನೆಯನ್ನ ನಮ್ಮ ಈ ರಸ್ತೆಗೆ ಈ ಹಿಂದೆ ಹೆಂಗಿತ್ತು ನೀವು ಯೋಚನೆ ಮಾಡ್ಬೇಕು. kanakapura ಹೆಂಗ್ ಟೌನ್ ಇತ್ತು, ಈಗ ಹೆಂಗ್ ಟೌನ್ ಆಗಿದೆ, ಇನ್ನೇನ್ ಆಗ್ಲಿಕ್ಕೆ ಸಾಧ್ಯ? ನೀವು ಬೆಂಗಳೂರಿನ ಯಾವ್ದಾದ್ರು ಬೇರೆ ತಾಲೂಕು ನೋಡಿ, ಬೆಂಗಳೂರು ನಗರದಲ್ಲೂ ಕೂಡ ಅನೇಕ ಕಡೆ ನೀವು ಮಾಡಿ, ಎಲ್ಲ ಹಳ್ಳಿಗಳಲ್ಲೂ ಕೂಡ ಬೆಂಗಳೂರು ನಗರದಲ್ಲಿ ಯಾವ ರೀತಿ ವ್ಯವಸ್ಥೆ ಇದೆ ಆ ರೀತಿ ವ್ಯವಸ್ಥೆಗಳು ಕೂಡ ಹಳ್ಳಿಯಲ್ಲಿ, ಗ್ರಾಮೀಣ ಪ್ರದೇಶದಲ್ಲಿ ನೀವು ಯಾವುದೇ ವಿದ್ಯುತ್ ಶಕ್ತಿ ಇರ್ಬೋದು, ಕುಡಿಯುವ ನೀರು ಇರ್ಬೋದು. ಹಾಗೆ ವಿದ್ಯಾರ್ಥಿ ಆಗಿದ್ದಾಗ ನನಗೂ ಲಾಯರ್ ಆಗ್ಬೇಕು ಅಂತ ಆಸೆ. ಫೈನಲ್ ಇಯರ್ ಡಿಗ್ರಿಗೆ ಟಿಕೆಟ್ ಕೊಟ್ಬಿಟ್ರು. ಸೊ ಈಗ ನಾನು ನನ್ನ ಮಗಂಗೆ ಹೇಳಿದ್ದೀನಿ, ದಿನ ನಂಗೆ ನೋಟಿಸ್ಗಳು ಬರ್ತಾ ಇರ್ತಾವಪ್ಪ, ನೀವು ರಕ್ಷಣೆ ಮಾಡಕ್ ಅಟ್ಲೀಸ್ಟ್ ನೀನಾದ್ರೂ ಒಂದ್ ಲಾಯರ್ಗಿರಿ ಮಾಡು ಅಂತ ಅಂದ್ಬಿಟ್ಟು ಈಗ ಲಾಯರ್ ಸೇರ್ಸಿದ್ದೀನಿ. ಅವನು ಫೋರ್ತ್ ಇಯರ್ ಇದ್ದಾನೆ. ನಿಮ್ court ಬರ್ತಾನೆ ನನಗೆ ಗೊತ್ತಿಲ್ಲ, ನಿಮ್ court ಒಟ್ಟಿಗೆ ಲಾಯರ್ ಕೆಲ್ಸಕ್ಕೆ ಸೇರ್ ಸೇರ್ಸಿದ್ದೀನಿ. ನೋಡೋಣ, ಅಟ್ಲೀಸ್ಟ್ ನೀವೆಲ್ಲ ಪಾಪ ಎಷ್ಟೋ ಜನ ಬಂದು ನನ್ಗೆ ಸಹಾಯ ಮಾಡಿದ್ದೀರಿ, ನೀವೆಲ್ಲರೂ ಕೂಡ ನಿಮ್ಗೂ ಕೂಡ ಒಳ್ಳೇದಾಗ್ಲಿ. ಸೊ ನಾನು I I become a part of a legal family ನಾವು. ಸೊ ಅದಕ್ಕೆ ನಿಮ್ಮೆಲ್ಲರೂ ಕೂಡ ಶುಭ ಹಾರೈಸ್ತೀನಿ. Sir, I think I requested my son, he was ready to join to medical engineering. I said, at least I been getting lot of hundreds of notice every day. At least you take care of my case. I made him ask my son to become a lawyer now. Now <laughs> he is the fourth year studying now. I think next within one year he will complete. Just I'm joking to all of my friends, that's all. Anyway, thank you. ಎಲ್ಲರಿಗೂ ನಮಸ್ಕಾರ.
ಸರ್, ಮೊದಲನೇದು ಸರ್ ಅಥ್ಲೆಟಿಕ್.
ಶ್ರೀ ವಿಜಯ್ ಕುಮಾರಿ ಅಂತ ಹೆಣ್ಮಗಳು, ನಮ್ಮ ಮಂಡ್ಯ ಜಿಲ್ಲೆ ಕೆ ಆರ್ ಪೇಟೆ. ನಾನು ಮೊನ್ನೆ ವಾಚ್ ಮಾಡ್ತಾಯಿದ್ದೆ ಇವರು ಪರ್ಫಾರ್ಮೆನ್ಸ್ನ. ಡೆಕಾನಲ್ಲಿ ಒಂದು ಆರ್ಟಿಕಲ್ ಇತ್ತು, ಈಕೆ ಫೈನಾನ್ಷಿಯಲ್ ಸ್ಟ್ರೆಸ್ಸಿಂದ ರಿಟೈರ್ಮೆಂಟ್ ಆಗ್ತಾಯಿದ್ದಾರೆ ಅಂತ. ಸೊ ತಕ್ಷಣ ನಾನು ಗೂಳಿಗೌಡ್ರಿಗೆ ಹೇಳ್ಬಿಟ್ಟು ಹುಡುಕಿ ಸ್ವಲ್ಪ ಕರ್ಸಪ್ಪ ಇದೆ ಅಂತೇಳಿ ಕರ್ಸಿಸಿ ಮಾತಾಡಿಸಿದ್ದೀನಿ. ಸೊ ಕೇಳಿ ಪ್ರಾಬ್ಲಮ್ ಕೇಳಿದ್ದೀನಿ. ಸೊ ಈಕೆ ಎಲ್ಲ ಹೊರಗಡೆ ಕೆಲಸ ಮಾಡ್ತಾಯಿದ್ದಾರೆ, ಟ್ರ್ಯಾಕು ಅಲ್ಲಿ ಮಣ್ಣಿನ ಟ್ರ್ಯಾಕ್ ಇದೆಯಂತೆ. ಸೊ ಇಲ್ಲಿ ಕೆ ನಮ್ಮ ಬೆಂಗಳೂರು ಟ್ರ್ಯಾಕಲ್ಲಿ ಬಂದು ಸಿಂಥೆಟಿಕ್ ಟ್ರ್ಯಾಕಲ್ಲಿ ಬಂದು ಪ್ರಾಕ್ಟೀಸ್ ಮಾಡಬೇಕು. ಪರ್ಫಾರ್ಮೆನ್ಸ್ ಭಾಳ ಚೆನ್ನಾಗಿದೆ. ಈಗ ಆ್ಯಸ್ ಆನ್ ಟುಡೇ ಅವರು ಐವತ್ತ್ಮೂರು ಸೆಕೆಂಡು ಬೆಸ್ಟ್ ಇದೆ. ಸೊ ನಮ್ಮ ಇಂಡಿಯಾಲಿ ಇವತ್ತು ಅದು ಒಳ್ಳೆ. ಹಿಂದೆ ನಾನು ನಮ್ಮ ರಾಜ್ಯದ ಕೆಲವರು ಫೋರ್ ಹಂಡ್ರೆಡ್ ಮೀಟರ್ಸ್ ಓಡ್ತಿದ್ದವರೆಲ್ಲ ನನಗೆ ಅನುಭವ ಇದೆ, ಪರಿಚಯ ಇದೆ ನನಗೆ. ಸೊ ಇದು ಒಳ್ಳೆ ಪರ್ಫಾರ್ಮೆನ್ಸು. ಸೊ ಅದಕ್ಕೆ ಗ್ರಾಮೀಣ ಪ್ರದೇಶದ ಹೆಣ್ಮಗಳು ಪ್ರೋತ್ಸಾಹ ಕೊಡಬೇಕು ಅಂತ ಕರೆಸಿದ್ದೆ, ಒಪ್ಕೊಂಡಿದ್ದಾಳೆ, ಮುಂದುವರಿಸ್ತೀನಿ ಅಂತ. ನಾನು ಒಂದು ಹತ್ತು ಲಕ್ಷ ರೂಪಾಯಿ ನಮ್ಮ ಕಾರ್ಪೊರೇಷನಿಂದ ರಿಲೀಸ್ ಮಾಡಿಸ್ತಾ ಇದ್ದೀನಿ. ಈ ವರ್ಷ ಐದು ಲಕ್ಷ, ನೆಕ್ಸ್ಟ್ ಇಯರ್ ಐದು ಲಕ್ಷ. ಇನ್ನು ಏನೇನು ಬೇಕಾದ್ರೂ ಬೇಕಾದ್ರೆ ಫೆಸಿಲಿಟೀಸ್ ಮಾಡಿಕೊಡೋಕ್ಕೆ ನಾನು ತಯಾರಿದ್ದೀನಿ. ಯಾಕೆಂದರೆ ಏನೂ ಇಲ್ಲದೆ, ಬ್ಯಾಕ್ಗ್ರೌಂಡ್ ಇಲ್ಲದೆ ಆ ಮಟ್ಟಕ್ಕೆ ಬರೋದು ಕಷ್ಟ. ಮತ್ತು ಒಲಿಂಪಿಕ್ ಅಸೋಸಿಯೇಷನ್ವ್ರಿಗೂ ಕೂಡ ನಾನು ಮಾತಾಡಿ ಏನು ಸಪೋರ್ಟ್ ಮಾಡಬೇಕು ಮಾಡ್ತೀನಿ. ಸೊ ಒಳ್ಳೇದಾಗಲಿ. ಯಾಕೆಂದರೆ ಈಗಾಗಲೇ ಇಂಡಿಯಾಗೆ ಟಾಪ್ ಇದ್ದಾಳೆ. ನೆಕ್ಸ್ಟ್ ಇಂಟರ್ನ್ಯಾಷನಲ್ ಗೇಮ್ಸ್ ಗೇಮ್ಸಲ್ಲಿ ಸ್ವಲ್ಪ ಅವ್ರಿಗೆ ಅನುಕೂಲ ಆಗೋದು ರೀತಿಲಿ ಬೆಳೀಲಿ ಅನ್ನೋ ದೃಷ್ಟಿಯಿಂದ ಆಶೀರ್ವಾದ ಮಾಡೋಣ ಅಂತ ಕರೆಸಿದ್ದೆ.
ಓಕೆ ಸರ್, ಈಗ ಸರ್ ಸದನದಲ್ಲೂ ಕೂಡ ತಾವು ಮಾತಾಡಿದ್ರಿ ಸರ್, my stand on Dharmasthala ಅಂತ ಹೇಳಿದ್ರಿ ತಾವು, ಬಿಲಿಯು ಮಂಜುನಾಥನು ಹೇಳಿದ್ರಿ. ಅಂದ್ರೆ ಎಲ್ಲೊಂದ್ ಕಡೆ ಎಸ್ ಐ ಟಿ ತನಿಖೆನ ಸ್ಟಾಪ್ ಮಾಡೋ ಹಂತಕ್ಕೆ ಬಂದಿದೆ ಅಂತ ಅನಿಸ್ತಾ ಇದೆಯಾ ಸರ್? ಯಾಕಂದ್ರೆ
ಅಲ್ಲಲ್ಲ, ಸಿ ನೋಡಿ, ಕೋರ್ಟಲ್ಲಿ ಏನಾಯಿತು, ಕೋರ್ಟಲ್ಲ ಅವರು ಭಾಳ ದೊಡ್ಡ ಷಡ್ಯಂತ್ರ ನಡೆದಿದೆ. ಇದೊಂದು ದೊಡ್ಡ ಷಡ್ಯಂತ್ರ. ಇದು ನಾನು ಯಾರ್ದು ಅಂತ ನಾನು ಹೇಳೋದಿಲ್ಲ, ಇದೊಂದು ದೊಡ್ಡ ಷಡ್ಯಂತ್ರನೇ. ವೆಲ್ ಪ್ಲ್ಯಾಂಡ್ ಸ್ಟ್ರಾಟಜಿ ಮಾಡಿ ಅವ್ರ ಮೇಲೆ ಕಪ್ಪು ಚುಕ್ಕಿ ತರಬೇಕು ಅಂತೇಳಿ ಪ್ರಯತ್ನ ನಡೀತಾ ಇದೆ. ಯಾರ್ದು ಏನು ಅಂತ ನಾನು ಇದನ್ನು ನಾನು ಮಾತಾಡೋಕ್ಕೆ ಹೋಗೋದಿಲ್ಲ. ಸಿ, ಯಾರದೇ ಆಗಲಿ ತೇಜೋವಧೆ ಮಾಡೋದು ವರ್ಷಾನುಗಟ್ಟಲೆಯಿಂದ, ನೂರಾರು ವರ್ಷ, ಸಾವಿರಾರು ವರ್ಷದಿಂದ ಬಂದಂಥ ಪರಂಪರೆನ ಹಾಳು ಮಾಡೋಕ್ಕೆ ಹೊರಟಿರೋಂಥದ್ದು ಒಂದಿದೆ. ಈಗ ನಮ್ಮದೆಲ್ಲ ನಂಬಿಕೆ ಇದೆ. ನಾವು ಧಾರ್ಮಿಕ ಇಲಾಖೆನ, ದತ್ತಿ ಇಲಾಖೆನ ನಾವೇ ಸರ್ಕಾರ ನಡೆಸ್ತಾ ಇದ್ದೀವಿ, ನಾವು ನಡೆಸ್ತಾ ಇದ್ದೀವಿ, ಗೌರವ ಕೊಡ್ತಾ ಇದ್ದೀವಿ. ಬಟ್ ಅದೇನಾಯಿತು ಅಂತಂದರೆ, ಕೋರ್ಟಲ್ಲಿ ಹೋಗಿ ಅವನು ಯಾರೋ ಒಬ್ಬ ಸ್ಟೇಟ್ಮೆಂಟ್ ಕೊಟ್ಟು, ಅವನು ಯಾರೋ ಮುಸುಕುದಾರಿ, ಹಾಂ ನಾವೆಲ್ಲ ಹೇಳಿದ್ದೀವಿ. ನಮ್ಮ ಸಿ ಎಲ್ ಪಿಲೂ ಪಾಪ ನಮ್ಮ ಶಿವಲಿಂಗೇಗೌಡರು, ನಮ್ಮ ಬೇಳೂರು, ಆಮೇಲೆ ನಮ್ಮ ಪ್ರಕಾಶ ರೈ ಪುತ್ತೂರು ಅವರೆಲ್ಲ ಭಾಳ ಜನ ಮಾತಾಡಿದ್ದಾರೆ. ನಾವಂತೂ ಫಸ್ಟು ಯಾರು ತಪ್ಪಿಸ್ತರು ಈ ಥರ ಮಿಸ್ಗೈಡ್ ಮಾಡ್ತಾಯಿದ್ದಾರೆ, ಅಪಪ್ರಚಾರ ಮಾಡ್ತಾರೆ, ಷಡ್ಯಂತ್ರ ಎಲ್ಲ ಡೀಪಾಗಿ ಹೋಗಿ ಕಾನೂನು ರೀತಿ ಕ್ರಮ ಕೈಗೊಳ್ಳಬೇಕು ಅಂತ ಹೇಳಿದ್ದೀನಿ. ಚೀಫ್ ಮಿನಿಸ್ಟ್ರು ಕೂಡ ಹೇಳಿದ್ದಾರೆ, ನಿರ್ದಾಕ್ಷಿಣ್ಯವಾಗಿ ಕ್ರಮ ಕೈಗೊಳ್ಳಬೇಕು ಅಂತ ಚೀಫ್ ಮಿನಿಸ್ಟ್ರು ಕೂಡ ಹೇಳಿದ್ದಾರೆ. ನಮ್ಮ ಹತ್ರ ಕೂಡ ನಾವು ಮಾತಾಡಿದ್ದಾರೆ. ಸೊ ಅದಕ್ಕೆ ಹೋಮ್ ಮಿನಿಸ್ಟರ್ ರಿಪ್ಲೈ ಮಾಡ್ತಾರೆ. ನಾನು ಅದ್ರ ಬಗ್ಗೆ ನನಗೆ ಗೊತ್ತಿದೆ, I know the entire detail, what is what is ನನಗೂ ಗೊತ್ತಿದೆ. ಬರೀ ಪುಟ್ಟಿ ಖಾಲಿ ಟ್ರಂಕೆ ಅದು ಕೇಸು, ಏನಿಲ್ಲ, ಅದು ಸದ್ದು ಜಾಸ್ತಿ ಮಾಡ್ತಾಯಿದೆ ಅಷ್ಟೇ. ಹಾಂ, ಸೊ ಅದಕ್ಕೆ ನಾವು ಹೇಳಿದ್ದೀವಿ.
ಸರ್
ನಾವು ಹೋಮ್ ಮಿನಿಸ್ಟ್ರು ಇವತ್ತು ಸ್ವಲ್ಪ ಮಾತಾಡಿ ತಿರ್ಗಾ ಸೋಮವಾರ ಡೀಟೇಲಾಗಿ ರಿಪೋರ್ಟ್ ತರಿಸ್ಕೊಂಡೇ ಏನು ಬೇಕೋ ಹೇಳ್ತಾರೆ. ಬಟ್ ಒಂದು, ಯಾವುದೇ ಧರ್ಮ ಧರ್ಮಕ್ಕೆ ಹಿಂದೂ ಧರ್ಮಕ್ಕಾಗಲಿ ಯಾವುದೇ ಧರ್ಮದ ಭಾವನೆಗೆ ಚ್ಯುತಿ ಬರಬಾರ್ದು. ಅವ್ರವ್ರ ನಂಬಿಕೆ ಉಳಿಸ್ಕೊಂಡು ಹೋಗ್ಬೇಕು. ಯಾರು ತಪ್ಪು ಮಾಡಿರ್ತಾರೆ ಅದ್ರ ಬಗ್ಗೆ ಯಾರೂ ರಕ್ಷಣೆ ಮಾಡಬೇಕು ಅಂತ ಹೇಳೋದಿಲ್ಲ. ನಾವು ತಪ್ಪು ಮಾಡಿದವ್ರಿಗೆ ಶಿಕ್ಷೆ ಆಗಲೇಬೇಕು ಅನ್ನೋದು ಕೂಡ ಎಲ್ಲರಿಗೂ ಇದೆ. ಏನು ಇಲ್ಲದೆ ಇದೊಂದು ಕ್ರಿಯೇಷನ್ ಮಾಡಿದ್ದಾರೆ, ಅದು ಕೂಡ ನಮಗೆ ಅರಿವಿದೆ ನಮಗೆ. ಬಟ್ ಕೋರ್ಟಲ್ಲಿ ಇದ್ದಿದ್ದರಿಂದ ಇದೊಂದು ತನಿಖೆನ ಸ್ವಲ್ಪ ಸೀಸನ್ನಾಗಿ ಪ್ರೊಫೆಷನ್ ಆಗಿ ಮಾಡಲಿ ಅಂತ ಮಾಡಿದ್ದಾರೆ. ಮೀಡಿಯಾಲ್ಲಿ ಏನು ಮಾಡೋದು, ಮೀಡಿಯಾ ಮತ್ತು ಸೋಷಿಯಲ್ ಮೀಡಿಯಾ, ಇದು ಯೂಟ್ಯೂಬರ್ಸು ಅವರೆಲ್ಲ ಅವ್ರದ್ದೇ ಆದಂಥ ಒಂದು ವ್ಯಾಖ್ಯಾನಗಳನ್ನು ಮಾಡಿದ್ದಾರೆ. ಅದರಿಂದ ನಾನೇನು ಅದ್ರ ಬಗ್ಗೆ ಕಾಮೆಂಟ್ ಮಾಡೋಕ್ಕೆ ಹೋಗೋದಿಲ್ಲ. ಸೊ ಭಾಳ ಅನ್ಯಾಯ ಅಂತೂ ಅವ್ರಿಗಾಗಿದೆ.
ಸರಿ, ಬಿಜೆಪಿಯವರು ನಿಮ್ಮ ಮೇಲೆ, ಅಂದ್ರೆ ಕಾಂಗ್ರೆಸ್ ಮೇಲೆ ಒಂದು ಆರೋಪವನ್ನ ಮಾಡ್ತಾ ಇದ್ದಾರೆ, ಇದು ಕಾಂಗ್ರೆಸ್ ಏನು ಕ್ಷೇತ್ರಕ್ಕೆ ಮಸಿ ಬಳಿಯುವಂತ ಕೆಲಸ ಮಾಡ್ತಾ ಇದ್ದಾರೆ.
ನೋ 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 ಕ್ವಶನ್. ಕಾಂಗ್ರೆಸ್ ಯಾವ ಪಾರ್ಟಿ ಪಾರ್ಟಿಗೂ ಯಾವ ಸಂದರ್ಭಕ್ಕೂ ಕೂಡ ಧರ್ಮಸ್ಥಳ ಆಗಲಿ ಯಾವುದೇ ಕ್ಷೇತ್ರದ ಗೌರವ, ಸ್ವಾಭಿಮಾನ, ನಂಬಿಕೆಗೆ ನಾವು ತೊಂದರೆ ಆಗಲಿಕ್ಕೆ ನಾವು ಅವಕಾಶ ಕೊಡೋದಿಲ್ಲ. We stand by ನ್ಯಾಯದ ಬಗ್ಗೆ, ಧರ್ಮದ ಬಗ್ಗೆ ಎಲ್ಲರೂ ಕೂಡ ಸರಿಸಮಾನತೆ ಅಂತ ನೋಡುವಂಥ ಕೆಲಸ ಪಕ್ಷ ಮತ್ತು ಸರ್ಕಾರ ಎರಡೂ ಮಾಡ್ತದೆ.
ಸರ್ ಚಿತ್ರನಟ ಮತ್ತೆ ಕೊಲೆ ಆರೋಪವನ್ನು ಕೂಡ ಹೊತ್ತಿದೆ ಅಂತ ದರ್ಶನ್ ಅವರ ಬೇಲ್ ಸುಪ್ರೀಂ ಕೋರ್ಟಲ್ಲಿ ಕ್ಯಾನ್ಸಲ್ ಆಗಿದೆ.
ಸರ್, ಈಗ ದರ್ಶನ್ ದರ್ಶನ್
ಅದು ನನಗೆ ಗೊತ್ತಾಯಿತು, ಶಾಕ್ ಆಯಿತು ನನಗೆ ಕೇಳಿಬಿಟ್ಟು. ಚೀಫ್ ಮಿನಿಸ್ಟರ್ ಹೇಳಿದ್ರು ನನಗೆ ಅಸೆಂಬ್ಲಿಲಿ ಈ ರೀತಿ ಬಂದಿದೆ ಅಂತ. ನಾನೇನು ಮಾಡೋಕ್ಕೆ, ನ್ಯಾಯಾಲಯ ಏನು ತೀರ್ಪು ತೆಗೆದುಕೊಂಡಿದೆ ಅದ್ರ ಮುಂದೆ ನಾವೇನು ಮಾತಾಡೋಕ್ಕೆ ಬರೋದಿಲ್ಲ.
ತುಂಬಾ ಒಳ್ಳೆ ಎಚ್ಚರಿಕೆಯನ್ನು ಕೊಟ್ಟಿದೆ ಸರ್. ಅಂದ್ರೆ ಗೃಹ ಇಲಾಖೆ ಒಳಗೊಂಡಂತೆ ಸರ್ಕಾರ ಅಥವಾ ಬೇರೆ ಕೋರ್ಟ್ಗಳಿಗೆ ಕೂಡ, ಅಂದ್ರೆ ಜೈಲಲ್ಲಿ ರಾಜಾತಿಥ್ಯ ಅಥವಾ ಐಷಾರಾಮಿ ಜೀವನಕ್ಕೆ ಅವಕಾಶ ಮಾಡಿಕೊಡುವಂಥದ್ದು ಇದ್ರ ಬಗ್ಗೆ ಖಂಡಿತ ನಾವು ಕಂಡಿಡ್ತೀವಿ, ಗಮನಿಸ್ತೀವಿ.
ಮತ್ತೆ ಜೈಲಲ್ಲಿ ಐಷಾರಾಮಿ.
ನಾವು ಎಚ್ಚರಿಕೆಯಿಂದ ಇರಬೇಕಲ್ಲ.
ರಾಜ್ಯ ಹೈಕೋರ್ಟ್ ನ್ಯಾಯಮೂರ್ತಿಗಳು ಹಾಗೂ ಬೆಂಗಳೂರು ದಕ್ಷಿಣ ಜಿಲ್ಲೆಯ ಆಡಳಿತಾತ್ಮಕ ನ್ಯಾಯಮೂರ್ತಿಗಳಾದ ಇ ಎಸ್ ಇಂದಿರೇಶ್, ಸಾರಿಗೆ ಮುಜರಾಯಿ ಇಲಾಖೆಯ ಜಿಲ್ಲಾ ಉಸ್ತುವಾರಿ ಸಚಿವರಾದ ರಾಮಲಿಂಗಾರೆಡ್ಡಿ, ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಸದಸ್ಯರಾದ ಡಾಕ್ಟರ್ ಸಿಎನ್ ಮಂಜುನಾಥ್ ಹಾಗೂ ಕೆಎಸ್ ಭರತ್ಕುಮಾರ್, ಜಿಲ್ಲಾ ನ್ಯಾಯಾಧೀಶರಾದ ಬಿವಿ ರೇಣುಕಾ ಸೇರಿದಂತೆ ಹಲವು ಪ್ರಮುಖರು ಉಪಸ್ಥಿತರಿದ್ದರು.